ತುಂಬಾ ಎಕ್ಸೈಟಿಂಗ್ ಆಗಿದೆ ಮೋರ್ ಓವರ್ ಬರ್ಡ್ಸ್ ಬರ್ತಾ ಈಗ ನಿರೀಕ್ಷಕ ಮುಸ್ತಂತ ಒಂದ್ ಮೆಸೇಜ್ ಕೊಡ್ತೀವಿ ಆ ಮೆಸೇಜ್ ಪಾತ್ರ ಮಾಡ್ಬೇಕಾದ್ರೆ ನಿಮಗೆ ಭಾವ ನೀವು ಸ್ಟೂಡೆಂಟ್ ಆಗಿ ಸೊ ಆ ಮೆಸೇಜ್ ಕೊಡುವಾಗ ಹೆಂಗಂದ್ರೆ ನಂಗೆ ಗೊತ್ತಿತ್ತು ಆಲ್ರೆಡಿ ಸ್ಟೋರಿ ಬಿಕಾಸ್ ವಿಜಯನ ಆಲ್ರೆಡಿ ನರೇಟ್ ಮಾಡಿದಾರೆ ಸೊ ಸ್ಟೋರಿ ಆಲ್ರೆಡಿ ಗೊತ್ತಿರೋದ್ರಿಂದ ಅದು ತುಂಬ ಧೈರ್ಯವಾಗಿ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಇತ್ತು ಐ ಐ ಐ ಥಿಂಕ್ ಐ ಗಿವನ್ ಮೈ ಹಂಡ್ರೆಡ್ ಪರ್ಸೆಂಟ್ ಅಂತ ಮೇಡಮ್ ಯೂಶಲಿ ಇದೀಗ ನೀವು ಇನ್ಸ್ಟಾಗ್ರಾಮ್ ಇನ್ಫ್ಲೂಯನ್ಸ್ ಆಗಿ ಎಲ್ರಿಗೂ ಗೊತ್ತಿದ್ದು ಒಂದು ಇದರಲ್ಲಿ ಬಾಟ್ ಬಾಕ್ಸ್ ಮೀನ ಗೊತ್ತಿದ್ರೆ ಸೊ ಈಗ ಏನಪ್ಪ ಅಂತಂದ್ರೆ ಸೊ ಸ್ಕ್ರೀನ್ ಮೇಲೆ ಡಿಫ್ರೆಂಟ್ ಶೇಡ್ಸ್ ಅಲ್ಲಿ ಕಾಣಿಸ್ತೀರಾ ಸೊ ಹೇಗಿತ್ತು ಅಂತ ಸರ್ ಅದು ಈಗ ರೀಸ್ ಮಾಡುವಾಗ ಎಷ್ಟು ಎಕ್ಸ್ ಬೇಕಾದರೂ ಮಾಡ್ಬೋದು ಬಿಕಾಸ್ ಮನೇಲೇ ಇರ್ತೀವಿ ಯಾರೂ ಇರೋಲ್ಲ ನಮ್ಮ ಮುಂದೆ ಅದೇ ನಾವು ಫಿಲಮ್ ಸ್ಕ್ರೀನಲ್ಲಿ ಮಾಡುವಾಗ ಟೇಕ್ಸ್ ಎಲ್ಲ ತೊಗೊಳಕ್ಕಾಗಲ್ಲ ಅಷ್ಟು ಟೇಕ್ಸ್ ಎಲ್ಲ ಬಿಕಾಸ್ ಅವ್ರ ಟೈಮು ವೇಸ್ಟ್ ಆಗುತ್ತೆ ನಮ್ಮ ಟೈಮು ವೇಸ್ಟ್ ಆಗುತ್ತೆ ಸೊ ಅದರಿಂದ ತುಂಬ ಕೋಪಪ್ ಮಾಡಿ ದುನಿಯಾ ಅಣ್ಣ ತುಂಬ ಹೆಲ್ಪ್ ಕೊಟ್ಟು ಅವ್ರ ಹೆಲ್ಪಿಂದ ನಾನು ಐ ತಿಂಕ್ ಅಪ್ ಬಂದು ಡನ್ ದಿಸ್ ಮೂವಿ ಯಾ ಯೂಶಲಿ ಏನಂತಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ನೋಡಿದಂಗೆ ಒಳ್ಳೊಳ್ಳೆ ಪ್ರಮೋಷನ್ಸ್ ಮಾಡ್ತಿರ್ತಾರೆ ಸೊ ಆಸ್ ಏನು ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡ್ತಿದೆ ಸೊ ನೀವು ಒಬ್ಬ ಇನ್ಸ್ಟಾಗ್ರಾಮ್ ಇನ್ಫ್ಲೂಯನ್ಸರ್ ಆಗಿ ಸಿನಿಮಾದಿಂದ ಆಚೆ ಬಂದು ಮಾಡಬೇಕು ಅಂದ್ರೆ ಯಾವ ತರ ಐ ಥಿಂಕ್ ಡ್ರಗ್ಸ್ ಯೂಶಲಿ ಇದೀಗ ಏನಂತಂದ್ರೆ ನೆಲ್ಲ ನೋಡ್ತಿರ್ತೀವಿ ಸೊ ಬಹಳಷ್ಟು ಇದು ಬೀದಿ ಬೀದಿಗಳಲ್ಲಿ ನಡೆಯುವಂತದ್ದು ಒಂದು ವ್ಯಾಪಾರ ಆಗ್ಬಿಟ್ಟಿದೆ ಸೊ ಟೋಟಲ್ ಆಗಿ ಏನು ಅಂತಂದ್ರೆ ಸಿನಿಮಾ ಮುಖಾಂತರ ಒಂದು ಮೆಸೇಜ್ ಆಡಿಯನ್ಸ್ ಪಾಸ್ ಆಗ್ತಿದೆ ಅಂತಂದ್ರೆ ತುಂಬಾ ಹ್ಯಾಪಿ ಅನ್ಸುತ್ತೆ ಬಿಕಾಸ್ ಯಾರು ಈ ತರ ಆಕ್ಷನ್ಸ್ ಯಾರು ಮಾಡಿಲ್ಲ ಯಾವ ಥರನು ಪ್ರೂಫ್ ಇಲ್ಲದೆ ತೋರಿಸಿಲ್ಲ ಅಲ್ಲ ಸೊ ಅವ್ರ ಹತ್ರ ವಿಜಯಣ್ಣ ಹತ್ರ ಎಲ್ಲ ಪ್ರೂಫ್ ಇತ್ತಿತ್ತೆ ಇತ್ತಿ ಇರೋದ್ರಿಂದ ಯುನೋ ಹಿ ಶೋಡ್ ಇನ್ ದ ಮೂವಿ ಅಂತ ಹೇಳ್ಬೋದು ಸೊ ಐ ವುಡ್ ರಿಕ್ವೆಸ್ಟ್ ಎವ್ರಿಬಡಿ ಟು ಸೇ ನೋ ನೋ ಟು ಡ್ರಗ್ಸ್ ಆ್ಯಂಡ್ ಆಲ್ಸೋ ಯಾರು ನೋಡಿಲ್ಲ ಪ್ಲೀಸ್ ನಿಮ್ ಪ್ಯಾರೆಂಟ್ ಬಂದು ನೋಡೋಕೆ ಇಲ್ಲ ಅವರು ಹೀರೋ ಆಗಿ ಆಲ್ರೆಡಿ ಗೆದ್ದಿದ್ದಾರೆ ಎಲ್ಲಾರು ನ ಗೆದ್ದಿದ್ದಾರೆ ಐ ತಿಂಕ್ ಇನ್ನೂ ಡೈರೆಕ್ಷನ್ ಮಾಡಿ ಇನ್ನೂ ನ್ಯೂ ಕಮರ್ಸ್ ಒಳಗಡೆ ತಗೊಂಡು ಅವರಲ್ಲಿರೋ ಟ್ಯಾಲೆಂಟ್ ಎಲ್ಲ ತೋರಿಸಬೇಕು ಅಂತ ನಾನು ಐ ತಿಂಕ್ ನೀವು ಮೂವಿ ನೋಡಿರ್ತಿಲ್ಲ ನಿಮ್ಗೆ ಯಾ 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 ಸೊ ನನಗೂ ಅದೇ ಥರ ಹಂಡ್ರೆಡ್ ಪರ್ಸೆಂಟ್ ಫುಲ್ ವೆರಿ ಹ್ಯಾಪಿ ಐ ಯ